ಅತಿ ಬೇಗನೆ ಬರುತ್ತಿರುವ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಆಮೇನ್, ಹಾಲೆಲೂಯಾ. ದೇವರಾತ್ಮನು ಇದೆ Jesus Coming Soon Special ಯೇಸು ಬೇಗನೆ ಬರುವ ವಿಶೇಷತೆ ಮುಖಾಂತರವಾಗಿ ಸಭೆಯಾದ ನಮ್ಮೆಲ್ಲರನ್ನ ಒಂದುಗೂಡಿಸಿರುವ ದೇವರಾತ್ಮನಿಗೆ ಮಹಿಮೆ ಉಂಟಾಗಲಿ. ಆಮೇನ್, ಹಾಲೆಲೂಯಾ. ಇದೆಲ್ಲವೂ ಆತನ ಕೃಪೆ, ಆತನ ಚಿತ್ತವಾಗಿರುವುದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೀವಿ. ಇದರ ಮುಖಾಂತರವಾಗಿ ದೇವರು ಸಭೆಯಾದ ನಮ್ಮೆಲ್ಲರನ್ನ ತನ್ನ ರಹಸ್ಯ ಬರೋಣಕ್ಕಾಗಿ, ರ್ಯಾಪ್ಚರ್ಗಾಗಿ ಆತನು ಸಿದ್ಧಪಡಿಸುತ್ತಿರುವುದಕ್ಕಾಗಿ ನಾವೆಲ್ಲರೂ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ಆಮೇನ್, ಹಾಲೆಲೂಯಾ. ದೇವರಾತ್ಮನು ಈ ದಿನ ಸಭೆಯಾದ ನಮಗೆ ಕೊಟ್ಟಿರುವಂತಹ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಹೆಜ್ಕೇಲ ಮೂವತ್ತೆಂಟನೇ ಅಧ್ಯಾಯ ಏಳನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. Ezekiel chapter thirty eight verse seven ಅಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. Be thou prepared and prepare for thyself, thou and all thy company that are assembled unto thee, and be thou a guard unto them. ಯೆಹೆಜ್ಕೇಲ ಮೂವತ್ತೆಂಟನೇ ಅಧ್ಯಾಯ ಏಳನೆಯ ವಾಕ್ಯದಲ್ಲಿ ದೇವರಾತ್ಮನ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಸಿದ್ಧವಾಗಿರು, ನಿನ್ನಲ್ಲಿ ಕೂಡಿ ಬಂದಿರುವ ಎಲ್ಲ ತಂಡಗಳೊಡನೆ ನಿನ್ನನ್ನು ಸಿದ್ಧ ಮಾಡಿಕೋ, ನೀನು ಅವರ ದಂಡನಾಯಕನಾಗಿರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣದಲ್ಲಿ ಸಭೆ ಆತ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ದೇವರಾತ್ಮನ ಈ ವಾಕ್ಯದ ಮುಖಾಂತರ ಸಭೆ ಆತ ನಮ್ಮನ್ನ ಸಂಗಡ ಆತನು ಮಾತನಾಡುವಂತೆ ನಾವು ವಾಕ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮಲ್ಲಿ ವಾಸ ಮಾಡುವ ದೇವರಾತ್ಮನೇ, ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ದೇವರೇ, ವಾಕ್ಯವೆಲ್ಲವೂ ನಿನ್ನದಾಗಿರುವುದಕ್ಕಾಗಿ ಸ್ತೋತ್ರ. ದೇವರಾತ್ಮನೇ, ಸಭೆಯಾದ ನಮ್ಮೆಲ್ಲರನ್ನ ನಿನ್ನ ರಹಸ್ಯ ಬರೋಣಕ್ಕಾಗಿ ದೇವರೇ ಇದರ ಮುಖಾಂತರವಾಗಿ ನೀನು ಸಿದ್ಧಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಇನ್ನು ದೇವರಾತ್ಮನೇ, ನಿನ್ನ ವಾಕ್ಯಗಳು ಎಲ್ಲದರ ಕುರಿತಾಗಿ ನೀ ನಮ್ಮ ಸಂಗಡ ಮಾತನಾಡು, ತಿಳಿಯಲಾರದ ಮಹತ್ತಾದ ಗೂಢಾರ್ಥಗಳನ್ನೆಲ್ಲವನ್ನ ನಿಂತಾನೆ ತಿಳಿಪಡಿಸು. ಇದರೆಲ್ಲ ಮಹಿಮೆ, ಘನತೆ, ಗೌರವಗಳು ನಿನಗೆ ಸಲ್ಲಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬಿಡುವಂದಿದ್ದೇವೆ ತಂದೆ, ಆಮೇನ್, ಹಾಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರಾತ್ಮನು ತನ್ನ ಸಭೆಯಾದ ನಮ್ಮೆಲ್ಲರಿಗೂ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಹೆಜ್ಕೇಲ ಮೂವತ್ತೆಂಟನೇ ಅಧ್ಯಾಯ ಏಳನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. Ezekiel chapter thirty eight verse seven ಅಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. Be thou prepared and prepare for themselves, thyself, thou and all thy company that are assembled unto thee, and be thou a guard unto them. ಯೆಹೆಜ್ಕೇಲ ಮೂವತ್ತೆಂಟನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಸಿದ್ಧವಾಗಿರು, ನಿನ್ನಲ್ಲಿ ಕೂಡಿ ಬಂದಿರುವ ಎಲ್ಲ ತಂಡಗಳೊಡನೆ ನಿನ್ನನ್ನು ಸಿದ್ಧ ಮಾಡಿಕೋ, ನೀನು ಅವರ ದಂಡ ನಾಯಕನಾಗಿರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಯಾವ ದೇಶಕ್ಕೆ ಪರವಾಗಿ ದೇವರಾತ್ಮನು ಈ ವಾಕ್ಯವನ್ನು ಮಾತನಾಡಿದ್ದಾನೆ ಎಂಬುದಾಗಿರುವುದಾದರೆ, ಯೆಹೆಜ್ಕೇಲ ಮೂವತ್ತೆಂಟನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಅಲ್ಲಿ ನರಪುತ್ರನೇ ರೋಷ್ನವರಿಗೆ ವಿರುದ್ಧವಾಗಿ ಪ್ರವಾದಿಸು ಎಂಬುದಾಗಿ ದೇವರಾತ್ಮನು ತನ್ನ ವಾಕ್ಯವನ್ನು ನುಡಿಯುವವನಾಗಿರ್ತಾನೆ. ಹಾಗಾದರೆ ಇದು ರಷ್ಯಾ ದೇಶವನ್ನು ಸೂಚಿಸುವಂಥದ್ದಾಗಿದೆ. ರಷ್ಯಾ ದೇಶದ ಹಳೆಯ ಹೆಸರೇ ರೋಷ್ ಎಂಬ ಹೆಸರಾಗಿದೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಈ ರಷ್ಯಾ ದೇಶಕ್ಕೆ ದೇವರ ಆತ್ಮನು ಹೇಳ್ತಿರುವಂಥ ಮಾತು, ನೀನು ಸಿದ್ಧ ಆಗಿರು, ನಿನ್ನಲ್ಲಿ ಕೂಡಿ ಬಂದಿರುವ ಎಲ್ಲ ತಂಡಗಳೊಡನೆ ನಿನ್ನನ್ನು ಸಿದ್ಧ ಮಾಡಿಕುವಂತಾಗಿ ದೇವರು ಆ ರಷ್ಯಾ ದೇಶಕ್ಕೆ ಈ ವಾಕ್ಯವನ್ನು ಆತನು ನುಡಿದಿದ್ದವನಾಗಿದ್ದಾನೆ. ಹಾಗಾದರೆ ಯಾವುದಕ್ಕೋಸ್ಕರ ರಷ್ಯಾ ದೇಶ ಸಿದ್ಧ ಆಗ್ಬೇಕಂದ್ರೆ, ಯುದ್ಧಕ್ಕಾಗಿ ನೀನು ಸಿದ್ಧ ಆಗಿರು ಎಂಬುದಾಗಿ ದೇವರಾತ್ಮನು ರಷ್ಯಾ ದೇಶಕ್ಕೆ ವಾಕ್ಯವನ್ನು ಮಾತನಾಡ್ತಾ ಇದ್ದಾನೆ. ಹಾಗಾದರೆ ನೀನು ರಷ್ಯಾ ದೇಶ, ನೀನು ಸಿದ್ಧ ಆಗಿರು, ನೀನು ಅಷ್ಟೇ ಸಿದ್ಧ ಆಗಿರದೆ ನಿನ್ನೊಳಗೆ ನಿನ್ನ ಸಂಗಡ ಯಾರ್ಯಾರೆಲ್ಲ ಕೂಡಿ ಬರುವರೋ ಆ ಎಲ್ಲ ತಂಡಗಳೊಡನೆ ನಿನ್ನನ್ನು ನೀನು ಸಿದ್ಧ ಮಾಡ್ಕೊ. ನಿನಗಿರೋ ಬಲ ನಿನಗೆ ಸಾಕಾಗಲ್ಲ, ನಿನಗಿನ್ನೂ ಜಾಸ್ತಿ ಬಲನೇ ತಗೊಂಡು ನೀನು ಯಾರ್ಯಾರನ್ನೆಲ್ಲ ಸೇರಿಸ್ಕೋಬೇಕು ಅವರೆಲ್ಲರನ್ನ ಸೇರಿಸ್ಕೊ ಎಂಬುದಾಗಿ ದೇವರು ರಷ್ಯಾ ದೇಶಕ್ಕೆ ಹೇಳ್ತಾ ಇದ್ದಾನೆ. ಅದರಂತೆ ಈಗಾಗಲೇ ರಷ್ಯಾ ದೇಶವು ಅನೇಕ ದೇಶಗಳೊಡನೆ ಅದು ಒಪ್ಪಂದ ಮಾಡಿಕೊಂಡು ಅನೇಕ ದೇಶದ ಸೈನಿಕರನ್ನು, ಮಿಲಿಟರಿ ಪಡೆಗಳನ್ನು ಸೇರಿಸ್ಕೊಳ್ತಾ ಇದೆ. ಅದರ ವಿಡಿಯೋದಲ್ಲಿ ನೋಡ್ತಿರುವಂತೆ ಈಗಾಗಲೇ ರಷ್ಯಾ ದೇಶ ಹೆಮೆನ್ಸಿಯಿಂದ ಹೌತೀಸ್ ಬಂಡುಕೋರರ ಒಂದು ದೊಡ್ಡ ಕೂಟವನ್ನು ತನ್ನ ಸೇನೆಯಲ್ಲಿ ಸೇರಿಸಿಕೊಂಡು ಅವರನ್ನು ಉಕ್ರೇನ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಈಗಾಗಲೇ ಬಿಟ್ಬಿಟ್ಟಿದೆ. ಅವರು ಕೂಡ ಉಕ್ರೇನ್ ದೇಶಕ್ಕೆ ವಿರುದ್ಧವಾಗಿ ಅವರು ಯುದ್ಧವನ್ನು ಮಾಡ್ತಾ ಇದ್ದಾರೆ. ಆಮೇನ್. ಅದರಂತೆ ಅದಕ್ಕಿಂತ ಮುಂಚೆ ಕೂಡ ರಷ್ಯಾ ದೇಶವು ನಾರ್ತ್ ಕೊರಿಯಾದಿಂದನೂ ಕೂಡ ಒಂದು ದೊಡ್ಡ ಸೈನ್ಯವನ್ನು ಕರೆಸ್ಕೊಂಡು ಅದರ ಮುಖಾಂತರವಾಗಿ, ಆ ಸೈನಿಕರ ಮುಖಾಂತರವಾಗಿ ಕೂಡ ಉಕ್ರೇನ್ ದೇಶಕ್ಕೆ ವಿರುದ್ಧವಾಗಿ ಅದು ಯುದ್ಧವನ್ನು ಮಾಡ್ತಾ ಇದೆ. ಆಮೇನ್, ಹಲ್ಲೆಲೂಯಾ. ಹೀಗೆ ರಷ್ಯಾ ದೇಶವು ಅನೇಕ ದೇಶಗಳನ್ನು ತನ್ನೊಳಗಡೆಗೆ ಸೈನಿಕರನ್ನು ಸೇರಿಸ್ಕೊಳ್ತಾ ಇದೆ ಮತ್ತು ಚೀನಾ ದೇಶದಿಂದ ಅನೇಕ ಬಾಂಬ್ಗಳನ್ನು, ವೆಪನ್ಸ್ಗಳನ್ನು, ಡ್ರೋನ್ಗಳನ್ನು ಎಲ್ಲ ಕೊಂಡ್ಕೊಂಡು ತನ್ನ ಯುದ್ಧ ಬತ್ತಳಿಕೆಯಲ್ಲಿ ಅವೆಲ್ಲವನ್ನ ಸೇರಿಸ್ಕೊಳ್ತಾ ಇದೆ. ಹೀಗೆ ಅನೇಕ ದೇಶಗಳಿಂದ ರಷ್ಯಾ ದೇಶವು ಏನು ಮಾಡ್ತಾ ಇದೆ ಅಂದರೆ ಅನೇಕ ದೇಶದ ಜನರನ್ನು ತನ್ನೊಳಗಡೆ ಸೇರಿಸ್ಕೊಳ್ತಾ ಇದೆ. ದೇವರ ವಾಕ್ಯವು ಕೂಡ ಎರಡು ಸಾವಿರ ವರ್ಷಗಳ ಹಿಂದೆ ಅಂದರೆ ಕ್ರಿಸ್ತ ಪೂರ್ವದಲ್ಲಿ ಯೆಹೆಜ್ಕೇಲ ಎಂಬ ಪ್ರವಾದಿ ಬರುವವನಾಗಿರ್ತಾನೆ. ಅವನ ಮುಖಾಂತರವಾಗಿ ದೇವರು ನೋಡಿದಿರುವಂಥ ಮಾತುಗಳನ್ನು ಎರಡು ಸಾವಿರ ವರ್ಷಗಳಾದ ನಂತರ ದೇವರು ತನ್ನ ವಾಕ್ಯಗಳನ್ನು ಈ ಕಾಲದಲ್ಲಿ ಆತನು ನೆರವೇರಿಸ್ಕೊಳ್ತಾ ಇದ್ದಾನೆ. ಅದನ್ನು ನಂಬರ್ ಮಾತ್ರ ನಾವು ಕರವನ್ನು ತಟ್ಟುತ್ತಾ ದೇವನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಲ್ಲೆಲೂಯಾ. ಯಾಕೆಂದರೆ ಭೂಮಿ ಆಕಾಶಗಳು ಅಳಿದು ಹೋಗುವುದು ಸುಲಭ, ದೇವರ ವಾಕ್ಯ ನೆರವೇರ್ತಾ ಇದೆ, ಈಗಲೂ ಕೂಡ ನೆರವೇರ್ತಾ ಇದೆ. ಇನ್ನು ಮುಂದೆ ಕೂಡ ಏನೇನೆಲ್ಲ ನೆರವೇರಬೇಕು ಅದೆಲ್ಲವೂ ಕೂಡ ನೆರವೇರುವಂಥದ್ದಾಗಿದೆ. ಹಾಗಾದರೆ ಎಲ್ಲ ಕೂಟಗಳಿಗೆ ಯಾರು ನಾಯಕನಾಗಿರ್ಬೇಕಂತ ದೇವರು ಹೇಳ್ತಾ ಇದ್ದಾನೆ ಇಲ್ಲಿ ಅಂದರೆ ಅದು ರಷ್ಯಾ ದೇಶ, ನೀನೇ ನಾಯಕನಾಗಿರು ಎಂಬುದಾಗಿ ದೇವರು ತನ್ನ ವಾಕ್ಯಗಳ ಮುಖಾಂತರವಾಗಿ ಆತನು ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದರೆ ದೇವರು ಆತ್ಮನು ತನ್ನ ವಾಕ್ಯವನ್ನು ನಮ್ಮ ಕಾಲದಲ್ಲಿ ನೆರವೇರಿಸ್ತಾ ಇದ್ದಾನೆ ಅಂದರೆ ನಾವು ಈ ಕಾಲದಲ್ಲಿ ವಿಶೇಷ ಜನಾಂಗದವರಾಗಿದ್ದೇವೆ. ಆದ್ದರಿಂದ ನಾವು ಹೆಚ್ಚಾಗಿ ದೇವರ ರಹಸ್ಯ ಬರೋಣಕ್ಕಾಗಿ ಕಂಪ್ಲೀಟ್ ಆಗಿ ಸಿದ್ಧ ಆಗಿರ್ಬೇಕು. ಆಮೇನ್, ಹಾಲೆಲೂಯಾ. ಹಾಗಾದರೆ ದೇವರ ಆತ್ಮನು ಈಗಾಗಲೇ ತನ್ನ ವಾಕ್ಯವನ್ನು ನೆರವೇರಿಸ್ಕೊಳ್ತಾ ಇದ್ದಾನೆ. Russia added a group from Korea and then Russia added a group from Yemen and China has bought many bombs and Korea has bought many bombs. So Russia has taken many people from many countries. God is fulfilling His word as an indication to come to war against the land of Israel. ಹಾಗಾದರೆ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಈ ರಷ್ಯಾ ದೇಶವು ಯುದ್ಧಕ್ಕೆ ಬರಬೇಕಾದಂಥ ಸೂಚನೆ ಇದೆ. ಯಾಕಂದರೆ ರಷ್ಯಾ ದೇಶಕ್ಕೆ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಈ ಮೂರನೇ ಮಹಾಯುದ್ಧವು ನಡಿಬೇಕೆಂಬುದಾಗಿ ದೇವರು ತನ್ನ ಪ್ರವಾದನೆಯ ವಾಕ್ಯವನ್ನು ನುಡಿದಿದ್ದಾನೆ. ಅತಿ ಬೇಗನೆ ತನ್ನ ವಾಕ್ಯವನ್ನು ನೆರವೇರಿಸಿಕೊಳ್ಳುವವನಾಗಿರ್ತಾನೆ. ಆಮೇನ್, ಹಾಲೆಲೂಯಾ. యెహెజ్కేలు ముప్పై ఎనిమిది వాక్యం ఏడులో దేవుని వాక్యము చెప్పినట్టు రష్యా దేశం అనేక దేశంతో తన కూటం సిద్ధపరుస్తున్నది. ఆమేన్. ఇప్పుడు రష్యా దేశం దేవుని వాక్యం చదివినట్లు రష్యా ఉక్రెయిన్ దేశం నుంచి ఒక సైన్యం తీసుకున్నది, యెమెన్ దేశం నుండి హౌతీస్ ఒక కూటమిని చేసుకున్నది. ఇలాగే దేవుని వాక్యం చదివిస్తున్నట్లు రష్యా దేశం ఇస్రాయల్ దేశానికి విరుద్ధంగా యుద్ధానికి వచ్చే అన్ని సూచనలు దేవుడు మన కాలంలో నెరవేరుస్తున్నాడు. ఆమేన్, హల్లెలూయా. ఈ అన్ని సూచనలు ఒకటి చెప్తున్నది, యేసయ్య రహస్య రాకడ త్వరలో వస్తున్నది. మీరు ఆ రహస్య రాకడానికి సిద్ధంగా ఉండాలి. దేవుని రహస్య రాకడంలో ఒక్క కన్ను రెప్పపాటులో మనము ఆ రహస్య రాకడలో దేవుని రాజ్యం చేరుకుంటాము. ఆమేన్, హల్లెలూయా. ಹಾಗಾದರೆ ಇದೆಲ್ಲವೂ ನಮಗೆ ಒಂದು ಸೂಚನೆಯನ್ನು ತಿಳಿಯಪಡಿಸ್ತಾ ಇದೆ. ದೇವರ ವಾಕ್ಯಗಳು ಎಷ್ಟು ವೇಗವಾಗಿ ಲೋಕದಲ್ಲಿ ಈಗ ನಮ್ಮ ಕಾಲದಲ್ಲಿ ದೇವರ ಆತ್ಮನ ನೆರವೇರಿಸ್ತಾ ಇದ್ದಾನಂದರೆ ಅದಕ್ಕಿಂತಲೂ ವೇಗವಾಗಿ ನಾವು ದೇವರ ರಹಸ್ಯ ಬರೋಣಕ್ಕಾಗಿ ಸಿದ್ಧ ಆಗಿರಬೇಕು. ಯಾಕೆಂದರೆ ನಮಗೆ ಲೋಕದವರಿಗೆ ಇವರೆಲ್ಲ ಯುದ್ಧಗಳು ಇವೆಲ್ಲ ಯುದ್ಧಗಳು ಎಷ್ಟು ಕಾಲ ನಡೆಯುತ್ತೆ ಅಂತ ನಾವು ನೋಡಿದ್ರೆ ಸುಮಾರು ಏಳು ವರ್ಷಗಳ ಕಾಲ ಯುದ್ಧ ನಡೀತಾನೆ ಹೇಳ್ತಾರೆ. ಅದಕ್ಕೆ ಏಳು ವರ್ಷ ಉಪದ್ರವ ಕಾಲವನ್ನು ದೇವರು ಅವರಿಗೆ ಕೊಟ್ಬಿಟ್ಟಿದ್ದಾನೆ. ಹಾಗಾದರೆ ಅವ್ರಿಗಾದರೂ ಏಳು ವರ್ಷ ಆದರೂ ಟೈಮ್ ಐತೆ, ನಮಗೆ ಏಳು ನಿಮಿಷನೂ ಕೊಟ್ಟಿಲ್ಲ ಕೃಪೆ ಸಭೆ ಜನರಿಗೆ. ಆಮೇಲೆ ಹಾಗಾದರೆ ರಕ್ಷಣೆ ಹೊಂದಿರೋ ನಮ್ಮೆಲ್ಲರಿಗೂ ದೇವರು ಕೊಟ್ಟಿರೋ ಸಮಯ ಕೇವಲ ಒಂದೇ ಒಂದು ನಿಮಿಷ. ಕಣ್ಣು ರೆಪ್ಪೆ ಬಿಡುವಷ್ಟೊತ್ತಿಗಾಗಿ ನಾವು ಎತ್ತಲ್ಪಡಬೇಕು. ಆತನ ರಹಸ್ಯ ಬರಣದಲ್ಲಿ ನಾವು ಎತ್ತಲ್ಪಡುವುದಕ್ಕಾಗಿ ಸಿದ್ಧರಾಗಿದ್ದೇವೋ ಇಲ್ಲವೋ ಎಂಬುದಾಗಿ ನಿಮ್ಮನ್ನು ನೀವು ಪರಿಶೀಲಿಸಿಕೊಳ್ಳಿ. ಯಾಕೆಂದರೆ ದೇವರ ರಹಸ್ಯ ಬರಣ ಅದು ಹುರುಳಿನಂತೆ ಬರುವಂಥದ್ದೇ, ಕಳ್ಳನು ಬರುವಂತೆ ಆತನು ಬರುವವನಾಗಿರ್ತಾನೆ. ನೀವು ನೆನೆಸದ ಗಳಿಗೆಯಲ್ಲಿ ಆ ರಹಸ್ಯ ಬರಣ ಬರುತ್ತದೆ. ಆದ ಕಾರಣ ಎಲ್ಲ ದಿನವೂ ಎಲ್ಲ ಪ್ರತಿ ಕ್ಷಣವೂ ಕೂಡ ನೀವು ಸಿದ್ಧರಾಗಿರಿ. ಯಾಕಂದರೆ ರಹಸ್ಯ ಬರಣ ಇರುವುದು ಕೂಡ ಒಂದೇ ಕ್ಷಣ ಮಾತ್ರದಲ್ಲೇ ನಾವು ಎತ್ತಲ್ಪಡುವುದಕ್ಕಾಗಿ ಸಿದ್ಧರಾದವರು ಮಾತ್ರ ಎತ್ತಲ್ಪಡುವವರು, ಸಿದ್ಧ ಆಗದೇ ಇರುವವರು ಬಿಡಲ್ಪಡುವವರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನೇ ತಿಳಿಯಲ್ಲ. ಆದ್ದರಿಂದ ನೀವು ಸಿದ್ಧರಾಗಿರಿ ದೇವರ ರಹಸ್ಯ ಬರಣಕ್ಕಾಗಿ. ನಿಮ್ಮಿಂದ ಅನೇಕ ಜನರನ್ನು ಸಿದ್ಧಪಡಿಸಿ ನಾವೆಲ್ಲರೂ ಆ ರಹಸ್ಯ ಬರಣದಲ್ಲಿ ಎತ್ತಲ್ಪಡೋಣ. ನಮ್ಮೆಲ್ಲರ ಸೃಷ್ಟಿಕರ್ತನಾದ ದೇವರನ್ನ ಶಾಶ್ವತವಾಗಿ ಪರಲೋಕ ರಾಜ್ಯದಲ್ಲಿ ನಾವು ಆರಾಧಿಸುವವರಾಗಿರೋಣ. ಆಮೇನ್, ಹಲ್ಲೆಲೂಯಾ. ದೇವರ ಆತ್ಮೀಯ ಅದ್ಭುತವಾದ ವಾಕ್ಯದ ಮುಖಾಂತರವಾಗಿ ನಮ್ಮೆಲ್ಲರನ್ನ ತನ್ನ ರಹಸ್ಯ ಬರಣಕ್ಕಾಗಿ ಸಿದ್ಧಪಡಿಸುತ್ತಿರುವುದಕ್ಕಾಗಿ ನಾವೆಲ್ಲರೂ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿನ್ನ ರಹಸ್ಯ ಬರಣದ ವಿಶೇಷತೆ ಮುಖಾಂತರವಾಗಿ ಈ ದಿನ ನಮ್ಮನ್ನು ಎಚ್ಚರಪಡಿಸಿದ್ದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಹೌದು ದೇವರೇ, ನಿನ್ನ ರಹಸ್ಯ ಬರಣ ಅತ್ಯಂತ ವೇಗವಾಗಿ ಅದು ಬರುತ್ತಿರುವುದಕ್ಕಾಗಿ ಸ್ತೋತ್ರ. ಅದರಂತೆ ನಿನ್ನ ವಾಕ್ಯಗಳೆಲ್ಲವೂ ಲೋಕದಲ್ಲಿ ನಿನ್ನ ವಾಕ್ಯಗಳನ್ನು ನೆರವೇರಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಇದೆಲ್ಲ ಸೂಚನೆಗಳು ನೀನು ಬೇಗನೆ ಬರುತ್ತೀ ಎಂಬುದಾಗಿ ಅದು ಸೂಚಿಸುವಂಥದ್ದಾಗಿರುವುದಕ್ಕಾಗಿ ಸ್ತೋತ್ರ. ಯೇಸು ನೀನು ಹೇಳಿರುವಂತೆ ಯುದ್ಧಗಳು ಯುದ್ಧಗಳಾಗುವ ಸುದ್ದಿಯನ್ನು ಕೇಳುತ್ತೀರಿ, ಇದೆಲ್ಲವೂ ರಹಸ್ಯ ಬರೋಣದ ಸೂಚನೆ ಎಂಬುದಾಗಿ ನೀನು ಹೇಳಿರುವಂತೆ ದೇವರೇ, ಆ ಎಲ್ಲ ಸೂಚನೆಗಳು ನಮ್ಮ ಕಣ್ಣಿನ ಮುಂದೆ ನೆರವೇರ್ತಾ ಇದೆ ದೇವರೇ. ಆದ ಕಾರಣ ದೇವರೇ, ಇವೆಲ್ಲ ವಿಷಯಗಳನ್ನು ಕೇಳಿರುವಾಗ ನಾವು ದೇವರೇ ಇನ್ನೂ ಲೋಕದ ಪಾಲಿಗೆ ಸತ್ತವರಾಗಿ ನಿನಗಾಗಿ ಬದುಕುವಂತೆ ಜೀವಿಸುವಂತೆ ಆಶೀರ್ವದಿಸು. ನಮ್ಮ ನಮ್ಮ ಕುಟುಂಬವೆಲ್ಲವೂ ನಿನ್ನ ರಹಸ್ಯ ಬರಣಕ್ಕಾಗಿ ಸಿದ್ಧರಾಗಿರುವಂತೆ ಆಶೀರ್ವದಿಸು. ನಮ್ಮಿಂದ ಅನೇಕರನ್ನು ನಾವು ಸಿದ್ಧಪಡಿಸುವಂತೆ ಆಶೀರ್ವದಿಸಿ ನಡೆಸು. ನಾವೆಲ್ಲರೂ ನಿನ್ನ ರಹಸ್ಯ ಬರಣದಲ್ಲಿ ಎತ್ತಲ್ಪಡುವಂತೆ ಕಾರ್ಯವನ್ನು ದೇವರಾತ್ಮನೆ ನೀನು ಮಾಡು. ಅದರೆಲ್ಲರ ಮಹಿಮೆ ಘನತೆಯವರು ನಿನಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವಗಳ ತಂದೆ ಆದ ದೇವರೇ, ಆಮೇನ್. ನಮ್ಮ ತಂದೆ ಆದ ದೇವರ ಪ್ರೀತಿಕರ್ತನಾದ ಯೇಸು ಕ್ರಿಸ್ತನ ಕೃಪೆ ಪವಿತ್ರಾತ್ಮನ ಐಕ್ಯತೆ ನೀವು ಸದಾಕಾಲ ಯೇಸು ಕ್ರಿಸ್ತನ ರಹಸ್ಯ ಪೂರ್ಣ ಬರುವವರೆಗೂ ಸಭೆಯಾದ ನಮ್ಮೆಲ್ಲರ ಸಂಗಡವೂ ಇರಲಿ. ಆಮೇನ್, ಆಮೇನ್, ಆಮೇನ್. God bless you all. Amen.